ನಾನು ಕ್ಲಿಯರಾಗಿ ಎಲ್ಲ ಹೇಳ್ಬಿಡ್ತೀನಿ. ಇವತ್ತಿನ ಮಾತುಗಾರಿಕೆಯ ಕಾರ್ಯಕ್ರಮ ಸಾಹಿತ್ಯದ ಮಾತುಗಾರಿಕೆ ಕಾರ್ಯಕ್ರಮ, ಸಂಗೀತದ ಕಾರ್ಯಕ್ರಮ ಅಲ್ಲ. ಆದರೂ ಎಸ್ ಪಿ ಸರ್ ಹಾಡ್ತಾರೆ. ಸುಮ್ಮನೆ ಒಂದು ಒಂದು ಮೂವತ್ತು ಸೆಕೆಂಡಿನ ಒಂದು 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 ಎರಡು ಸಾಲು, ಒಂದು ಎರಡು ಸಾಲು, ಒಂದು ಒಂದು ಝಲಕ್.
ಶುಕ್ಲ ಪಕ್ಷದ ದಶಮಿ ಶಮೀ ವೃಕ್ಷದ ಸಾಲು, ಹಾಲು ಹರಿದಂಥ ಹೊಳೆಯು. ಶುಕ್ಲ ಪಕ್ಷದ ದಶಮಿ ಶಮೀ ವೃಕ್ಷದ ಸಾಲು, ಹಾಲು ಹರಿದಂಥ ಹೊಳೆಯು. ಮಳೆ ಬರುವುದೋ ಎಂಬ ಭ್ರಮೆ ತರುವ ತಂಗಾಳಿ, ಮಳೆ ಬರುವುದೋ ಎಂಬ ಭ್ರಮೆ ತರುವ ತಂಗಾಳಿ, ಹಾಯಿದೋಣಿಯಲಿ ಪಯಣ, ಹಾಯಿದೋಣಿಯಲಿ ಪಯಣ. ಶುಕ್ಲ ಪಕ್ಷದ ದಶಮಿ ಶಮೀ ವೃಕ್ಷದ ಸಾಲು, ಹಾಲು ಹರಿದಂಥ ಹೊಳೆಯು. ನನ್ನ ಮೌನಗಳಲ್ಲಿ ಹಾಡುತ್ತಿರು ನೀನು, ನಿನ್ನ ನಿದ್ರೆಗಳಲ್ಲಿ ಕನಸುವೆನು ನಾನು. ನನ್ನ ಮೌನಗಳಲ್ಲಿ ಹಾಡುತ್ತಿರು ನೀನು, ನಿನ್ನ ನಿದ್ರೆಗಳಲ್ಲಿ ಕನಸುವೆನು ನಾನು. ಅದು ಅಲ್ಲಿ ಬಾನನ್ನು ಭುವಿಯು ಸಂಧಿಸುವನಕ, ಆ ಅದು ಅಲ್ಲಿ ಬಾನನ್ನು ಭುವಿಯು ಸಂಧಿಸುವನಕ, ಸಾಗೋಣ ಹೀಗೆ ಪಯಣ, ಸಾಗೋಣ ಹೀಗೆ ಪಯಣ, ಸಾಗೋಣ ಹೀಗೆ ಪಯಣ. ಇದು ರಂಜನಿನೇ ಬರೆದಿರುವಂಥ ಭಾವಗೀತೆ.
ಓಕೆ.
ನಮ್ಮ ಸುಗಮ ಸಂಗೀತದ ಸಂಗೀತ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಹೆಸರಾಗಿರುವಂಥ ಉಪಾಸನಾ ಮೋಹನ್ ಅವರು ಇದಕ್ಕೆ ಸ್ವರ ಸಂಯೋಜನೆಯನ್ನು ಮಾಡಿದ್ದಾರೆ.
ಹಾಂ, ಸರ್ ವಾ
ಹಾಡಿರೋ
ಮೂಲ ಗಾಯನ ರತ್ನಮಾಲಾ ಪ್ರಕಾಶ್ ಅವರು.
ಓ
ಅವರು ನಮ್ಮ ಇವಳ ಮೊಟ್ಟ ಮೊದಲ ಸಿಡಿ ಭಾವರಂಜಿನಿ, ಅದಕ್ಕೆ ರತ್ನಮಾಲಾ ಪ್ರಕಾಶ್ ಅವರು ಈ ಹಾಡನ್ನು ಹಾಡಿದರು.
ಹಾಂ
ಆ ಸಿಡಿಯ ಭಾವಗೀತೆಗಳು ನಮ್ಮ ಜಿ ಎಸ್ ಎಸ್ ಅವರಿಗೆ ಬಹಳ ಅಂದರೆ ಬಹಳ ಇಷ್ಟವಾಗಿತ್ತು.
ಓಕೆ.
ಮುಂದೆ ಆ ಬಿಡುಗಡೆ ಸಂದರ್ಭದಲ್ಲಿ, ಭಾವರಂಜನಿ ಸಿಡಿ ಬಿಡುಗಡೆ ಸಂದರ್ಭದಲ್ಲಿ ಬೇಂದ್ರೆ ಕೆ ಎಸ್ನ ಅವರ ಅವರು ಸೃಷ್ಟಿಸಿಕೊಟ್ಟಂತಹ ನವೋದಯ ಮಾರ್ಗಕ್ಕೆ ಹೊನ್ನ ಪಲ್ಲಕ್ಕಿಯಲ್ಲಿ ರಂಜನಿ ಅವರ ಭಾವಗೀತೆಗಳು ನಮ್ಮನ್ನು ಕರೆದೊಯ್ಯುತ್ತವೆ ಅಂತ ತುಂಬ ಮೆಚ್ಚಿಕೊಂಡು ಮಾತಾಡಿದರು. ಅದು ನಿಜವಾಗಲೂ ಅದು ದೊಡ್ಡ ಆಶೀರ್ವಾದ ಅಂತ ನಾವು ಅಂದ್ಕೊಂಡಿದ್ದೇವೆ.
ನಾನು ಯಾವಾಗಲೂ ಫೀಲ್ ಮಾಡ್ತೀನಿ ಸರ್, ಕವಿಗಳು ಯಾರಿದ್ದಾರೆ, ಬರಹಗಾರರು, ಅವರು ಬರೆದಿರುವಂಥ ಕವನಗಳೆಲ್ಲ ಸಂಗೀತ ರೂಪ ಕೊಡದೆ ಹೋಗಿದ್ದಿದ್ರೆ ಅದು ಬರೀ ಪುಸ್ತಕದಲ್ಲಿ ಉಳ್ದೋಗ್ಬಿಡ್ತಾ ಇತ್ತು ಅಂತ.
ನಿಜವಾಗಲೂ ನಿಜವಾಗಲು
ಹೌದು,
ಯಾವಾಗ ಅದಕ್ಕೊಂದು ಸಂಗೀತದ ಸ್ಪರ್ಶ ಆಯ್ತು, ಜನಕ್ಕೆ ತಲುಪ್ತು ತುಂಬಾ ಚೆನ್ನಾಗಿ,
ಹೌದು,
ತಲುಪ್ತು.
ಅದ್ಭುತವಾಗಿ.
ನಿಜವಾಗಲು
ಸೊ ರಂಜನಿ ಪ್ರಭು ಮೇಡಮ್ ನಮಗೆ ಬಹಳ ಹತ್ತಿರ ಆಗಿದ್ದು ಜನಸಾಮಾನ್ಯರಿಗೆ ಅಂದ್ರೆ ಅವ್ರ ಹಾಡುಗಳು ಬಂದಾಗ,
ಹೌದು,
ಹೌದು.
ವೇದಿಕೆ ಮೇಲೆ ಗಾಯಕರು ಅದನ್ನ ಹಾಡೋಕ್ ಶುರು ಮಾಡಿದಾಗ, ಓ ರಂಜನಿ ಪ್ರಭು ಅವ್ರ ಹಾಡ ಯಾರಿದು ಅಂತ ಹುಡ್ಕೋಕ್ ಶುರು ಮಾಡಿದ್ರು ಜನ ಆಗ.
ನಿಜ ನಿಜ. ಅವಳು ಗೀತಕಾರ್ತಿಯಾಗಿ ಹೆಚ್ಚು ಪ್ರಸಿದ್ಧಿ.
ಎಕ್ಸಾಕ್ಟ್ಲಿ,
ಹತ್ತಾರು ಸಾವಿರ ಜನ ಜೋಗಿ ಹಾಡುತ್ತಾನ, ಇವೆಲ್ಲ ತುಂಬ ಜನಪ್ರಿಯವಾದಂತಹ ಗೀತೆಗಳು ಕೇಳಿ ತುಂಬ ಮೆಚ್ಕೊಂಡಿದ್ದಾರೆ.
ಹೌದು. ಇವರಿಬ್ರು ಜುಗಲ್ ಬಂದಿ ತುಂಬಾ ಚಂದ ಉಂಟು.
ನಮ್ಮ ಈ ಜಗಲ್ಬಂದಿ ಏನಪ್ಪ ಅಂದರೆ, ನನಗೆ ಗಜಲ್ ಪ್ರಕಾರ ತುಂಬ ಇಷ್ಟ.
ಹಾ ಹಾ ಹ್ಮ್
ನಮ್ಮ ಹಿಂದಿ, ಉರ್ದು, ಹಿಂದೂಸ್ತಾನಿ ಗಜಲ್ಗಳು ನನಗೆ ತುಂಬ ಪ್ರಿ ಮೊದಲಿಂದ ಗುಲಾಮ್ ಅಲಿ ಅವರು, ಮೆಹದಿ ಹಸನ್ ಅವರು, ಹುಸೇನ್ ಬ್ರದರ್ಸ್ ಇವರ ಎಲ್ಲ ಗಜಲ್ಗಳು, ಜಗ್ಜಿತ್ ಸಿಂಗ್ ಅವರ ಗಜಲ್ಗಳು.
ಹ್ಮ್ ಹ್ಮ್ ಹೌದು.
ಹಾಗಾಗಿ ಅವನ್ ಕೇಳೋದು ಹೆಚ್ಚು, ಹಾಡ್ಕೊಳ್ಳೋದು ಹೆಚ್ಚು.
ಹ್ಮ್ ನಿಮ್ಮಿಬ್ಬರ ಸಂಸಾರದ ಸರಿಗಮ ಚೆನ್ನಾಗಿದೆ.
ಅಲ್ಲ, ಇಬ್ಬರ ಆಸಕ್ತಿಗಳು ಒಂದೇ.
ಹಾ
ಅದು ಅಲ್ಲ, ಇಲ್ಲದೆ ಹೋದಾಗಲೂ ಕೂಡ ಹೊಂದಾಣಿಕೆ ಮಾಡಿಕೊಂಡು ಆಸಕ್ತಿಗಳನ್ನು ಬೆಳೆಸ್ಕೊಳ್ಳೋದು ಅದು ಸಂಸಾರದಲ್ಲಿ ಆಗಬೇಕಾದಂಥದ್ದೇ.
ಹ್ಮ್
ಈಗ ಅಂದರೆ ಹೆಂಡತಿ ಕವಯಿತ್ರಿಯಾಗಿ, ಗಂಡನಿಗೆ ಕವಿತೆಯ ಗಂಧವೇ ಇಲ್ಲದೇ ಇದ್ದರೂ ಕೂಡ ಹೆಂಡತಿಗೆ ಒತ್ತಾಸೆಯಾಗಿ ನಿಂತು ಸಪೋರ್ಟ್ ಮಾಡುವಂಥ ಬೇಕಾದಷ್ಟು ಹಾಗೆ ವಯಸ್ಸ ವರ್ಷ ಇದು ಎರಡೂ ರೀತಿಯಾಗಿ ಇರುತ್ತೆ, ಎರಡೂ ರೀತಿಯಾಗಿರುತ್ತೆ.
ಹ್ಮ್ ಹೌದು, ಕರೆಕ್ಟ್. ಹೌದೌದು, ಕರೆಕ್ಟ್. ಹೌದು,
ಗಂಡ ಹೆಂಡತಿಯರು ಒಬ್ಬರಿಗೂ ಒಬ್ಬರು ಪೂರಕವಾಗಿ ಒತ್ತಾಸೆಯಾಗಿ ನಿಂತಾಗಲೇ ನೀವು ಹೇಳಿದ ಹಾಗೆ ಸಂಸಾರದಲ್ಲಿ ಸರಿಗಮ.
ಕರೆಕ್ಟ್. ಹೌದು.
ಇನ್ನು ನಮಗೇನಾಯಿತು, ಅಭಿರುಚಿಗಳು ಒಂದೇ. ವಿದ್ಯೆ ನಾವು ಓದಿದ್ದು ನಾವು ಸಾಹಿತ್ಯದ ಅಭಿರುಚಿ ಆಗಬಹುದು, ಸಂಗೀತದ ಅಭಿರುಚಿ, ಎಲ್ಲದರಲ್ಲೂ ಕೂಡ ನಮಗೆ ಸಾಮರಸ್ಯ ಇದೆ. ಅದು ಒಂದು ವಿಶೇಷವಾದಂತಹ ಪ್ಲಸ್ ಪಾಯಿಂಟ್ ಆಯಿತು.
ಈ ಈ ಸಂಗೀತದ ಮಾತುಕತೆ ಎಲ್ಲ ನಡೆಯುತ್ತಾ ಮನೆಯಲ್ಲಿ?
ತುಂಬ ತುಂಬ ನಮ್ಮ ಮಾತುಕತೆ ನಡೆಯೋದೇ ಅದು. ನಾವು ಎಲ್ಲ ಅಷ್ಟಪದಿ ಹಾಕ್ಕೋತೀವಿ, ಇಲ್ಲ ಗಜಲ್ಗಳು ಹಾಕ್ಕೊಂಡು ಅದನ್ನು ಆಸ್ವಾದಿಸೋದು,
ಹಾ
ಇಲ್ಲ,
ಮನೆಯಲ್ಲಿ ಎಲ್ಲ ಲೈಟ್ಗಳನ್ನು ಆರಿಸಿ ಸಂಗೀತವನ್ನು ಆಸ್ವಾದಿಸುವಂಥದ್ದು,
ಓಕೆ.
ಅಥವಾ ಕಾವ್ಯದ ಒಂದು ಪದ್ಯವನ್ನು ನಾನು ಓದ್ತೀನಿ, ಇವರು ಒಂದು ಇನ್ನೊಂದು ಓದ್ತಾರೆ, ಪರಸ್ಪರ ಕೇಳ್ತೀವಿ.
ಅದ ಓದೋದು.
ನೀವಿಬ್ರು ಸೂಪರ್, ನೀವಿಬ್ರು.
ಈಗ ಬುದ್ಧಚರಣ ಇಡೀ
ಹಾ
ನಾವು ಹಾಗೆ ಓದಿದ್ದು
ಕಾವ್ಯವನ್ನು ಹಾಗೆ ನಾವು ಓದಿದ್ದು.
ಹಾ ಓಕೆ. ಮನೇಲಿ ಇಬ್ರೇ ಇಬ್ರೇ ಇಬ್ರೇ
ಎಚ್ ಎಸ್ ವಿ ಅವರು ಇಬ್ಬರೇ.
ಇಬ್ಬರೇ.
ಯಾವ ಅಯ್ಯೋ, ನಾವು ನಮ್ಮ ಬೆಳವಣಿಗೆಗೆ ನಾವು ಮಾಡೋದಲ್ವೇ.
ಅವರೊಂದು ಅಧ್ಯಾಯ ಅದನ್ನು ನಾನು ಕೇಳೋದು, ನಾನೊಂದು ಅಧ್ಯಾಯ ಓದ್ತೀನಿ, ಅದನ್ನು ಅವ್ರು ಕೇಳೋದು, ಹಾಗೆ.
ಎಚ್ ಎಸ್ ವಿ ಅವರ ಕಾವ್ಯ ಬಂದ ಹೊಸದ್ರಲ್ಲಿ ಹಾಗೆ ಹಾಗೆ ಕೆ ಎಸ್ನ ಅವರ ಪದ್ಯಗಳು, ನಾನೊಂದೆರಡು ಪದ್ಯ ಓದ್ತೀನಿ ಅವರು, ಕುವೆಂಪು ಅವರ ಗೀತೆಗಳು ನಾನೊಂದೆರಡು ಓದೋದು.
ಆ ಹಾಡು ಹಾಕೊಂಡು ಹೆಂಡತಿಗೆ ಬೇಕಾಗಿರೋ ಅಡುಗೆ ಮಾಡಿಕೊಟ್ರೆ ಅದು ತುಂಬಾ ಚಂದ ಇರುತ್ತೆ.
ಹೌದು.
ಅದು ಅದರ ಸುಖನೇ ಬೇರೆ. ಆ ಹಾಡು
ಹರೀಶ್ ಅವರೇ,
ಹಾ
ಬರ್ತಿರ್ಬೇಕು.
ಈ ಬದುಕಿನಲ್ಲಿ ಅತ್ಯಂತ ರಸಮಯವಾದ ಕ್ಷಣಗಳು ಯಾವುದಾದ್ರೂ ಇದ್ದರೆ ಸ್ನೇಹಪೂರ್ವಕವಾದ ಪ್ರೀತಿ ಪಾತ್ರರಾದ ನಿಮ್ಮಂಥ ಗೆಳೆಯರ ಜೊತೆ ಉತ್ತಮವಾದ ಸಂಗೀತ, ಸಾಹಿತ್ಯ, ಇದಿಷ್ಟು ಬಿಟ್ಟರೆ ಬದುಕಿಗೆ ಏನು ಬೇಕು ಹೇಳಿ?
ಹಾ
ಏನು ನಮ್ಮ ಮನೆಯಲ್ಲಿ ಆ ಥರ ಗೋಷ್ಠಿಗಳು, ಸಾಹಿತ್ಯಿಕ ಗೋಷ್ಠಿಗಳು, ಸಂಗೀತ ಗೋಷ್ಠಿಗಳು ತುಂಬ ಆಗತ್ವೆ. ನಮ್ಮ ಉಪಾಸನಾ ಮೋಹನ್ ಮತ್ತು ಗೆಳೆಯರು ಬರ್ತಿರ್ತಾರೆ, ನಮ್ಮ ಡಾಕ್ಟರ್ ವೆಂಕಟೇಶ್ ಮೂರ್ತಿಗಳು, ಲಕ್ಷ್ಮಣ್ ರಾಯರು, ಟಿ ಎನ್ ಸೀತಾರಾಮ್ ಅವರು ಎಲ್ಲ ಸೇರಿ ದುಂಡಿಯವರು ಬಂದಾಗ ಏನಂದರೆ ಸಾಹಿತ್ಯಿಕವಾದ ಚರ್ಚೆನೂ ಆಗ್ತಾ ಹೋಗುತ್ತೆ, ಅವರ ಅನುಭವಗಳನ್ನು ನಾವು ಕೇಳ್ತಾ ಹೋಗ್ತೀವಿ. ಜೋಗಿ ಅವರು ಬರ್ತಾರೆ, ಬಂದಾಗ ಅವರ ಅನುಭವಗಳನ್ನು ಕೇಳೋದಕ್ಕೆ ನಮಗೊಂದು ಅವಕಾಶ ಆಗುತ್ತೆ. ಆದರೆ
ಸಜ್ಜನರ ಸಂಘ.
ಹಾಂ, ಸಂಘ ಹೆಜ್ಜೆನು ಸವಿದಂತೆ.
ಸಜ್ಜನರ ಸಂಘ ಹೆಜ್ಜೆ ಅನಿಸೋದಂತೆ, ಸಾಧು ಸಜ್ಜನರುಗಳು ಇರುವುದೇ ಹಬ್ಬ. ಅದನ್ನು ನಾವು ಅಳವಡಿಸ್ಕೊಂಡ್ಬಿಟ್ಟಿದ್ದೀವಿ. ನಮ್ಮ ಹಳೆ ಮನೆಯಲ್ಲಿದ್ದಾಗ ತುಂಬ ಈ ತರಹದ ಗೋಷ್ಠಿಗಳಾಗುವು, ಈಗ ಸ್ವಲ್ಪ ಅದು ಕಮ್ಮಿ ಆಗಿದೆ.
ಅಪಾರ್ಟ್ಮೆಂಟ್ ಅದರಿಂದ ಸ್ವಲ್ಪ ರೆಸ್ಟ್ರಿಕ್ಷನ್.
ಇಲ್ಲಿ ನಮ್ಮ ಜಿ ಎನ್ ಮೋಹನ್ ಅವರು ನಮಗೆ ಸಮೀಪದಲ್ಲಿದ್ದಾರೆ. ಅವರು ನಮ್ಮ ಗುಜ್ಜಾರ್ ಅವರು, ಖ್ಯಾತ ಚಿತ್ರಕಾರರು, ಸೂರ್ಯ ಅವರು, ಅವರೆಲ್ಲ ಬರ್ತಿರ್ತಾರೆ.
ಸೂರಿ.
ನಮ್ಗೀಗ ಪೇಷನ್ಸ್ ತುಂಬಾ ಕಡಿಮೆ.
ಅದು ಕಮ್ಮಿ, ಅದನ್ನು ಬೆಳೆಸ್ಕೋಬೇಕು, ಆ ತಾಳ್ಮೆ.
ಮೂವತ್ತು ಸೆಕೆಂಡು ಹತ್ತು ಸೆಕೆಂಡ್ ಹಿಂಗ್ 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 ಅಂದ್ಬಿಡ್ತೀವಿ,
ಹಾ, ಹಾಗಾಗ್ಬಿಡುತ್ತೆ ತಾಳ್ಮೆ.
ಹೌದು ಹೌದು ಹೌದು.
ಆಮೇಲೆ ನಾನು ಆಗಲೇ ಒಂದು ಮಾತು ಹೇಳಿದೆ, ಬಿಟ್ಟು ಕೊಡೋದನ್ನು ಕಲಿಬೇಕು ಅಂತ.
ರೀಲ್ಸ್ ಓಡ್ತಾ ಇರತ್ತೆ ಈಗ.
ಬಿಟ್ಟು ಕೊಡೋದಂದರೆ ಏನು, ನಮ್ಮ ವ್ಯಕ್ತಿತ್ವವನ್ನೇ ಬಲಿ ಕೊಟ್ಟು ಬಿಟ್ಟು ಕೊಡೋದಲ್ಲ,
ಹಾ ಹ್ಮ್
ತಕ್ಕ ಮಟ್ಟಿಗೆ ಹೊಂದಾಣಿಕೆಗೋಸ್ಕರ, ನಮ್ಮ ಬದುಕನ್ನು ಸುಂದರ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಸಣ್ಣ ಹೊಂದಾಣಿಕೆಯನ್ನು ನಾನು ಮಾಡ್ಕೋಬೇಕಾದ್ರೆ ತಪ್ಪೇನಿದೆ? ನನ್ನ ಒಂದು ಒಂದು ಚಟವನ್ನು, ಒಂದು ದೌರ್ಬಲ್ಯವನ್ನು ನಾನು ಬಿಟ್ಟು ಕೊಡಬೇಕಾದ್ರೆ ತಪ್ಪೇನಿದೆ? ಅದು ನನಗೂ ಒಳ್ಳೇದೇನೆ. ನನಗೆ ನಾನು ತುಂಬ ಪ್ರಾಮಾಣಿಕವಾಗಿ ನಾನು ಒಪ್ಕೋತೇನೆ, ನನಗೆ ಇಸ್ಪೀಟ್ ಆಟದ ಹುಚ್ಚಿತ್ತು.
ಓ
ಆದರೆ ಅದರಿಂದ ಇವಳು ಘಾಸಿ ಆಗ್ತಾಯಿತ್ತು, ನೊಂದ್ಕೊಳ್ಳೋಳು. ಹೇ, ನನ್ನ ಇಷ್ಟ, ನಾನು ಮಾಡ್ತೇನೆ ಅಂತ ನಾನು ಹಠ ಸಾಧಿಸ್ಬೋದಿತ್ತು. ಆದರೆ ಎಲ್ಲೋ ದೇವರು ಒಳ್ಳೆ ಬುದ್ಧಿ ಕೊಟ್ಟ ನನಗೆ, ಇವಳಿಗೆ ನಾನು ನೋವು ಮಾಡ್ತಾಯಿದ್ದೀನಿ, ಇದು ತಪ್ಪು, ನಾನು ಇದನ್ನು ಬಿಡಬೇಕು, ಆಸೆನ ಬಿಟ್ಟುಕೊಡಬೇಕು, ಅದನ್ನು ಅದು ನನಗೂ ಒಳ್ಳೆಯದೇನೆ ಅದರಿಂದ.
ನೈಸ್,
ಹೀಗೆ ನನ್ನನ್ನು ನಾನು ತಿದ್ದುಕೊಳ್ಳುವಂಥ ಅವಕಾಶ ಇದ್ದಾಗ ತಿದ್ದುಕೋತಾ ಹೋಗಬೇಕು. ಆ ತಿದ್ದುಕೊಳ್ಳುವಂಥ ಮನಸ್ಥಿತಿನ ನಾವು ಬೆಳೆಸ್ಕೋಬೇಕು. ಭಾಳ ಐಡಿಯಲಿಸ್ಟಿಕ್ ಇದು, ಭಾಳ ಐಡಿಯಲ್.
ಕರೆಕ್ಟು.
ಆದರೆ ಇದು ಕಷ್ಟಪಡಬೇಕಾಗಿಲ್ಲ
ಐಡಿಯಲಿಸ್ಟಿಕ್ಕು ಇನ್ನು
ಹಾ, ಮನಸ್ಥಿತಿ ಬದಲಾಗಬೇಕು.
ಕಷ್ಟಪಡಬೇಕು, ಮದ್ ಮನಸ್ಥಿತಿ ಬದಲಾಗಬೇಕು
ಅಷ್ಟೇ. ತೀರಾ ಸರಳವಾದ ವಿಚಾರ ನಾನು ಹೇಳ್ತಿರೋದು, ಯಾವ ದೊಡ್ಡ ತತ್ವಶಾಸ್ತ್ರಜ್ಞರು ಬೇಕಾಗಿಲ್ಲ ಇದನ್ನು ಹೇಳೋದಕ್ಕೆ ನಿಮಗೆ.
ಬಟ್ ನಾವೆಲ್ಲ ಹಂಗೆ ಅರ್ಥ ಮಾಡ್ಕೊಳ್ಳಲ್ಲ. ಆಮೇಲೆ ನಾವೇನ್ ಅನ್ಬಿಡ್ತೀವಿ, ಬಿಡೋ ಹಣೆ ಬರ ಇದ್ದಂಗೆ ಆಗತ್ತೆ.
ಅದೇ ನಾನು ಅದಕ್ಕೆ ಯಾವ ದೊಡ್ಡ ಗುರುಗಳ ಮಾತನ್ನು ಕೇಳಬಾರ್ದು ಆ ಥರ ನಾನು ಹೇಳ್ತಾ ಇಲ್ಲ.
ಅಷ್ಟೇ. ಹೌದು.
ಆದರೆ ಮೂಲಭೂತವಾಗಿ ಇಲ್ಲಿ ನನ್ನ ಬದುಕನ್ನು ನಾನು ಗಟ್ಟಿ ಮಾಡಿಕೊಂಡ್ರೆ, ನನ್ನ ಸಂಸಾರವನ್ನು, ನನ್ನ ಕುಟುಂಬವನ್ನು, ನನ್ನ ಸುತ್ತ ಇರೋ ನಾಲ್ಕು ಜನರ ಜೊತೆಗಿನ ನನ್ನ ಸ್ನೇಹ ಸಂಬಂಧಗಳನ್ನು ಗಟ್ಟಿ ಮಾಡಿಕೊಂಡ್ರೆ ಉಳಿದದ್ದು ತಾನಾಗೆ ಆಗ್ತಾ ಹೋಗುತ್ತೆ.
ಹ್ಮ್ ನೈಸ್. ಇಷ್ಟು ವರ್ಷ ಇಂಡಸ್ಟ್ರಿಯಲ್ಲಿ ಇದ್ರು ಏನೂ ಹರಿದಾಡಿಲ್ಲ, because ನೀವು ಹಂಗೆ ಟ್ರೀಟ್ ಮಾಡ್ತೀರಾ, ಯಾರನ್ನೂ ನೋಯಿಸ್ಬೇಕು ಮಾಡಲ್ಲ, ಶತ್ರುಗಳನ್ನು ಕೂಡ ಒಂದು ಆತ್ಮೀಯ ಟ್ರೀಟ್ ಮಾಡಿ ಮುಗಿತ ಅನ್ನೋ ಅಂದ್ಬಿಟ್ಟು ಮುಗೀತಲ್ಲ, ಅಷ್ಟೇ, ಒಳ್ಳೇದಾಗ್ಲಿ.
ಹಾಂ, ಅಷ್ಟೆ. ಈಗ ಈಗೇನೋ ನಮ್ಮಿಂದ ದೂರ ಹೋಗಿದ್ದಾರೆ, ಅವ್ರಿಗೇನೋ ಅವ್ರ ಕಾರಣ ಇದ್ದಿರ್ಬೋದು, ಮುಂದೆ ಸರಿ ಹೋಗುತ್ತೆ. ಈಗ ಸ್ವಲ್ಪ ಒಂದು ಸಮಯ ಕೊಟ್ಟು ನೋಡೋಣ.
ನನ್ಗೊಂಥರ ದೇವ್ರ ಥರ ಕಾಣಿಸ್ತಿದ್ದೀರ ನೀವು
ಅಯ್ಯೋ ಹಾಗೆಲ್ಲ
ಅಯ್ಯಯ್ಯೋ ಚೀ ಚೀ ಅಯ್ಯೋ, ನಾನು ಹೇಳಿದ್ನಲ್ಲ,
ಅಂದ್ರೆ.
ಇಲ್ಲ.
ಮನುಷ್ಯರಾಗೋ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ. ನಿಜದ ಅರ್ಥದಲ್ಲಿ ಮನುಷ್ಯರಾಗುವ ಪ್ರಯತ್ನ ಮಾಡ್ತೀವಿ. ಮನುಷ್ಯ ಬದುಕಬೇಕಾದ ಕ್ರಮ ಅದು
ಯಾಕೆಂದ್ರೆ ಯಾರು ಕೆಟ್ಟವರಾಗಿರಲ್ಲ, ಆ ಸಂದರ್ಭ ಅವರನ್ನು ಆ ರೀತಿ ವರ್ತಿಸೋ ಹಾಗೆ ಮಾಡಿರುತ್ತೆ.
ಅಷ್ಟೆ.
ಟೈಮ್,
ಸ್ವಲ್ಪ ನಾವು ಟೈಮ್ ಕೊಟ್ಕೊಂಡು ಆ ಸಂದರ್ಭನ ಮೀರಿದ್ರೆ ಖಂಡಿತ ಆ ವ್ಯಕ್ತಿಯ ಜೊತೆ ಬಾಂಧವ್ಯ ಸರಿ ಮಾಡ್ಕೋಬಹುದು.
ನಾವು ಅದು ನೋಡ್ತೀವಿ, ನಮ್ಮದೇನಾದ್ರು ತಪ್ಪಾಗಿದೆಯಾ?
ಇಂಟ್ರಾಸ್ಪೆಕ್ಷನ್, ನಿಮ್ಮೊಳಗೆ ನೀವು
ಹ್ಞೂ ನಮಗೆ ತಪ್ಪಾಗಿದ್ರೆ ಕ್ಷಮೆ ಕೇಳ್ತೀವಿ.
ಇಬ್ಬರು ಒಬ್ಬರನ್ನೊಬ್ಬರು ಭಾಳ ನಿಷ್ಠುರವಾಗಿ ನಾವು ಪ್ರಶ್ನೆ ಮಾಡ್ಕೋತೀವಿ. ಅದು ನಮ್ಮಲ್ಲೇ ಇರೋಂಥದ್ದು ಒಂದಿದು. ನಿಷ್ಠುರವಾಗಿ ಇಲ್ಲ ಇಲ್ಲ ನಿನ್ ನಿಂದಲ್ಲಿ ತಪ್ಪಾಯಿತು ಅಂತ ಅವಳು ನಂಗೆ ಹೇಳ್ತಾಳೆ, ನಾನು ಹೇಳ್ತೀನಿ. ಹಾಗಾದಾಗ ನಾನು ಕ್ಷಮೆ ಕೇಳೋಕ್ಕೂ ಹಿಂಜರಿಯಲ್ಲ.
ಒಂದಷ್ಟು ಕೂಟಗಳಲ್ಲಿ ನಾವು ಸಂಜೆ ಮೇಲೆ ಮಾತುಗಾರಿಕೆಯಲ್ಲಿ ಕೂತಾಗ ಇನ್ನೂ ಎಷ್ಟೊಂದು ಕೇಳಿ ನಾನು ತುಂಬ ಇನ್ಸ್ಪೈರ್ ಆದವನು ನಾನು ನಿಮ್ಮಿಂದ. ಈ ಥರದೊಂದು ಶೋನಲ್ಲಿ ಕೂತು ನಿಮ್ಮ ಜೊತೆ ಮಾತಾಡಬೇಕು, ಒಂದಷ್ಟು ಯುವ ಪೀಳಿಗೆಗೆ ನಿಮ್ಮ ಬದುಕು ಹೇಗಿತ್ತು ಮತ್ತು ಬೇರೆಯವ್ರು ಹೇಗೆ ಇನ್ಸ್ಪೈರ್ ಆಗಬೇಕು ಅಂತ ನಿಜವಾಗ್ಲೂ ಅನಿಸ್ಬಿಡುತ್ತೆ. ನೋಡಿ ಎಷ್ಟು ನಿಮ್ಮ ಕಾಂಬಿನೇಷನ್ ಇದೆ ಅಂದ್ರೆ ಇಬ್ರು ಒಂದೇ ಥರ ಡ್ರೆಸ್ ಹಾಕೊಂಡ್ಬರ್ತೀರಾ. ಸಿ ಯಂಗ್
ನಮಗೆ ಗೊತ್ತಿಲ್ಲದೆ
ಇದು ಎಷ್ಟೋ ಸಲ ನಮಗೆ ಗೊತ್ತಿಲ್ಲದೆ ಆಗೋದು.
ಕಪಲ್ಸ್ ಅಂದಾಗ ಹಾ
ಇವತ್ತು ಅಷ್ಟೇ.
ಇವತ್ತು ಅಷ್ಟೆ.
ಆರೆಂಜ್ ಹಾಕೋಬೇಕು, ಹಾ ಬಟ್ ಆರೆಂಜ್ ಹಾಕೋಬೇಕು ಅಂತ
ನೀವು ನಿನ್ನೆ ತಮಾಷೆ ಮಾಡ್ತಾ ಹೇಳಿದ್ರಿ,
ಇಲ್ಲ,
ಯೋಚನೆ.
ಇಲ್ಲ ನಾನು ಹೋದೆ ಅಕಸ್ಮಾತಾಗಿ ನನಗೆ ಇದು ಸಿಕ್ತು, ಈಗ ಬಂದು ನೋಡಿದ್ರೆ ಇದು ಅಂತಂದ್ಲು, ಅರೆ
ಹಾ
ಹರೀಶ್ ಹೇಳದಾಗೆ ಆಯಿತು ಅನ್ಕೊಂಡು.
ಹರೀಶ್ ಹೇಳ್ದಾಗೆ ಆಯಿತು, ಮ್ಯಾಚಿಂಗ್ ಆಯಿತು.
ನೈಸ್.
ಹ್ಞೂ
ಅದು
ಒಂದೊಂದು ಒಂದು ಇಂಟ್ಯೂಷನ್ ಕೆಲಸ ಮಾಡ್ತಿರುತ್ತೆ ಸರ್ ಹೊರಗಡೆ,
ಹೌದು.
ಇರುತ್ತೆ.
ಒಂದೇ ಥರ ಯೋಚನೆ ಮಾಡ್ತಿರ್ತೀವಿ.
ಒಂದು ಗಾಲಿಬ್ರದ್ದೊಂದು ಶೇರು ಆಗಲೇ ನಾವು ಮಾತಾಡ್ಕೋತಾ ಇದ್ವಲ್ಲ, ಹೇಗೆ ನಮ್ಮನ್ನು ನಾವು ಆತ್ಮನಿರೀಕ್ಷಣೆ ಮಾಡ್ಕೋಬೇಕು ಅನ್ನೋದು.
ಹಾ ಹಾ ಸರ್.
ಗಾಲಿಬ್ ಹೇಳ್ತಾರೆ, ಜಿಂದಗಿ ಭರ್ ಯಹಿ ಗುನಾಹ್ ಕರ್ತಾ ರಹಾ ಗಾಲಿಬ್, ಜಿಂದಗಿ ಭರ್ ಯಹಿ ಗುನಾಹ್ ಕರ್ತಾ ರಹಾ ಗಾಲಿಬ್, ಧೂಲ್ ಚೆಹರೆ ಪೆ ಥಿ, ಧೂಲ್ ಚೆಹರೆ ಪೆ ಥಿ ಅವ್ರ ಮೇ
ಚೆಹರೆ ಪ್ರೀತಿ.
ಆಯ್ನ.
ಆಯಿನಾ ಸಾಫ್ ಕರ್ತಾ ರಹಾ.
ಅಯ್ಯೋ, ಮುಖದ ಮುಖದ ಮೇಲೆ ಧೂಳಿದೆ, ಕರಣಿ ಒರೆಸ್ತಾ ಇದ್ದೀನಿ.
ಧೂಳು ಕೊಳೆ ಇಲ್ಲಿದೆ, ನಾನು ಕನ್ನಡಿ ಒರೆಸ್ತಾ ಇದ್ದೀನಿ, ಎಲ್ಲೋಗುತ್ತೆ ಧೂಳು?
ಎಂಥ ಮಾತು ಸರ್ ಇದು.
ಅಯ್ಯೋ,
ಇದು ಗಾಲಿಬ್ರ
ಅಯ್ಯಪ್ಪ,
ಇದೊಂದು ವಾಕ್ಯದಲ್ಲಿ ಅದೆಷ್ಟು ಅರ್ಥ ಅಡಗ್ಬಿಟ್ಟಿದೆ.
ಇದು. ಹೀಗೆ ಇಂಥ ಸಾಲುಗಳು, ಬೇಂದ್ರೆ ಅವರ ಮಾತುಗಳು, ಹುಸಿ ನಗುತ್ತಾ ಬಂದೇವ ತುಸು ನಗುತ್ತಾ ಬಾಳೋಣ, ತುಸು ನಗುತ್ತಾ ತೆರಳೋಣ, ಬಡ ನೂರು ವರುಷನ ಹರುಷಾದಿ ಕಳೆಯೋಣ, ಯಾಕಾರ ಕೆರಳೋ, ಇನ್ನು ಇದಕ್ಕಿಂತ ಇನ್ನೇನು?
ನಸು ನಗುತ್ತಾ ಬಾಳೋಣ, ತುಸು ನಗುತ್ತಾ ತೆರಳೋಣ, ಹರ್ಷಾದಿ ಕಳೆಯೋಣ, ಯಾಕಾರ ಕೆರಳೋಣ.
ಇನ್ನೇನ್ ಬೇಕು? ಕರೆಕ್ಟ್. ನನ್ನ ಈ ಮಾತುಕತೆಯ ಕೊನೆ ಭಾಗಕ್ಕೆ ಬರ್ತೀನಿ. ಏನ್ ಆಸ್ತಿ ಮಾಡಿಟ್ಟಿದ್ದೀರಿ?
ಮಕ್ಕಳು,
ಮಕ್ಕಳು ಮತ್ತು ಜನರ ಪ್ರೀತಿ
ಜನರ ಪ್ರೀತಿ ನಾವು ಗಳಿಸ್ಕೊಂಡಿರೋದು.
ನಮ್ಮ
ನಮ್ಮದು ಅಂತ ಒಂದು ಮನೆ ಇದೆ,
ಅಷ್ಟೆ.
ಅದರ ಮೇಲೆ ಸಾಲ ಇಲ್ಲ ಈಗ.
ಮಾಡಬೇಕು ಮಾಡಬೇಕು ಅಂತ ಅನ್ಸ್ಲಿಲ್ವಾ?
ಏ ಅಗತ್ಯ ಏನಿದೆ
ಯಾಕೆಂದ್ರೆ ಅದ್ರ ಹಿಂದೆನೆ ಸಮಾಜ ಇದೆ, ಬದುಕಿದೆ, ಅದಕ್ಕೆ ಕೇಳ್ತಾ ಇದ್ದೀನಿ.
ಈಗ? ನಮಗೆ ಯಾವತ್ತೂ ಅನ್ನಿಸ್ಲಿಲ್ಲ ಅದು, ಯಾವತ್ತೂ ಅನ್ನಿಸ್ಲಿಲ್ಲ. ಮಕ್ಕಳಿಗೋಸ್ಕರ ಏನಾರು ಮಾಡಬೇಕಿತ್ತ ಅಂತ ಆಮೇಲಿಂದ ಅನಿಸಿದ್ದುಂಟು ಕೆಲವು ಸಲ. ನಾನು ಸ್ವಲ್ಪ ಪೇಚಾಡ್ಕೊಂಡಿದ್ದುಂಟು, ಮಕ್ಕಳ ದೃಷ್ಟಿಯಿಂದ ಯೋಚನೆ ಮಾಡಲಿಲ್ಲ. ಆಮೇಲೆ ಅರೆ ಅವ್ರಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟಿದ್ದೀವಿ, ಅವರು ಸಮರ್ಥರಿದ್ದಾರೆ,
ಅವರು
ಕರೆಕ್ಟ್.
ಅವ್ರ ಬದುಕನ್ನು ಅವರು ರೂಪಿಸ್ಕೋತಾರೆ. ಅವ್ರನ್ನೇನಾರ ನಾವು ಕೇರೆ ಮಾಡದೆ ಬೀದಿಗೆ ಬಿಟ್ಟುಬಿಟ್ಟಿದ್ದಿದ್ರೆ ಅದು ಬೇರೆ ಪ್ರಶ್ನೆ. ಅವ್ರಿಗೆ ಬೇಕಾದ ದಾರಿಯಲ್ಲಿ ಅವ್ರು ಬೆಳೆಯೋದಕ್ಕೆ ಬಿಟ್ಟಿದ್ದೀವಿ, ಅವ್ರಿಗೆ ಒಳ್ಳೆ ಸಂಸ್ಕಾರ, ಒಳ್ಳೆಯ ವಿದ್ಯಾಭ್ಯಾಸ ಎಲ್ಲ ಕೊಟ್ಟಿದ್ದೀವಿ. ಅವರು ಸಮರ್ಥರಿದ್ದಾರೆ, ಅವ್ರು ಮಾಡ್ಕೋತಾರೆ.
ಸೊ ಬೆಚ್ಚನೆಯ ಮನೆ, ಇಚ್ಛೆಯಿಂದರಿಯುವ ಸತಿ, ಮಕ್ಕಳು, ಸ್ವರ್ಗಕ್ಕೆ ಕಿಚ್ಚು.
ನೋ ರಿಗ್ರೆಟ್ಸ್ ಅಷ್ಟೇ. ಒಂದಕ್ಕೂ ಯಾಕೆ? ಹಾಂ, ಖಂಡಿತ ಸ್ವರ್ಗಕ್ಕೆ ಕಿಚ್ಚು. ಅದೇ ಅದು, ಅದರಲ್ಲಿ ಯಾವ ಅನುಮಾನವೂ ಇಲ್ಲ. ಒಂದೊಂದು ಸಲ ಇನ್ನೊಂದು ಸ್ವಲ್ಪ ಹಣ ಇದ್ದಿದ್ರೆ ಪ್ರಪಂಚ ನೋಡ್ಬೋದಿತ್ತು.
ಹಾಂ, ಓಕೆ
ಇವಳಿಗೂ ಪ್ರಪಂಚ ನೋಡೋ ಆಸೆ, ನನಗಂಥದ್ದಿಲ್ಲ.
ಓಕೆ
ಇವ್ರಿಗೆ ಎಂಜಾಯ್ ಮಾಡ್ತಾರೆ, ಅದರ ತುಡಿತಾ ಇಲ್ಲ.
ಆದರೆ ಹೋದರೆ ಸಂತೋಷ ಪಡ್ತೀನಿ, ಇಲ್ಲ ಅಂತಲ್ಲ.
ಹಾಂ.
ನನಗೆ ನನ್ನ ಮನೆ ಇದ್ರೆ ಸಾಕು.
ನಾನು.